ನಮಸ್ಕಾರ, Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಚರ್ಚಾ ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನ ನಾವು ಚರ್ಚೆಗೆ ತಗೋತಾ ಇದ್ವಿ. ಮೊದಲನೇ ವಿಚಾರ, ಧರ್ಮಸ್ಥಳ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಆಗಿರುವ ಬೆಳವಣಿಗೆ ಮತ್ತು ಇವತ್ತಿನ ಬೆಳವಣಿಗೆಗಳನ್ನ ಚರ್ಚೆಯ ವಿಚಾರವಾಗಿ ತಗೋತಿದ್ವಿ. ಮೊದಲಿಗೆ ಇವತ್ತಿನ ಬಹಳ ದೊಡ್ಡ ಸುದ್ದಿ ಏನು ಅಂತಂದ್ರೆ, ಸೌಜನ್ಯ ಪರ ಹೋರಾಟದಲ್ಲಿದ್ದ ಮತ್ತು ಈ ಎಲ್ಲ ವಿಚಾರಗಳಲ್ಲಿ ಹೆಸರು ಕೇಳಿ ಬರ್ತಾ ಇದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ 1 ವರ್ಷಗಳ ಕಾಲ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಅವರನ್ನ ರಾಯಚೂರು ಜಿಲ್ಲೆ ಮಾನವಿಗೆ ಬಹುತೇಕ ಅವರನ್ನ ಅಲ್ಲಿ ಗಡಿಪಾರು ಮಾಡಲಾಗಿದೆ. ಅವರ ಗಡಿಪಾರು ಆದೇಶ ಇಲ್ಲಿ ತನಕ ಅವರ ಕೈ ಸೇರಿಲ್ಲ ಅನ್ನೋ ಮಾಹಿತಿ ಇದೆ. ಕೈ ಸೇರಿದ ನಂತರದಲ್ಲಿ ಅವರು ನ್ಯಾಯಾಲಯವನ್ನ ತಲುಪುವ ಮತ್ತು ಅದ ಕದ ತಟ್ಟುವ ಅವಕಾಶ ಕೂಡ ಇರುತ್ತೆ. ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈ ಹಿಂದೆ ಮಂಗಳೂರಿನಲ್ಲಿ ಗಲಭೆ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಪ್ರಚೋದನೆ ಆದ ಸಂದರ್ಭದಲ್ಲಿ ಇದೇ ವರ್ಷ ಅನೇಕ ಹಿಂದೂಗಳು ಹಾಗೇನೆ ಮುಸ್ಲಿಮರು ಹೋರಾಟಗಾರರು ಅಥವಾ ಧರ್ಮದ ಪರವಾಗಿರೋರು ಈ ತರ ಕರ್ಸ್ಕೊಂಡಿರೋರನ್ನ ಗಡಿಪಾರು ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಯಾಕೆ ಮಾಡ್ಲಿಲ್ಲ ಅಂತ ಕೆಲವರು ಪ್ರಶ್ನೆ ಮಾಡಿದ್ರು. ಈಗ ಅವರ ಗಡಿಪಾರಾಗಿದೆ. ಸುಮಾರು 32 ಪ್ರಕರಣಗಳು ಅವರ ಮೇಲಿದೆ ಅಂತ ಮಾಹಿತಿಗಳು ಇದೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಗಡಿಪಾರು ಮಾಡಲಾಗಿದೆ. ಇದು ಒಂದು ಹೋರಾಟಕ್ಕೆ ಒಂದು ಬ್ರೇಕ್ ಅನ್ನ ಕೊಡಬಹುದಾ ಅಥವಾ ಒಂದು ಫುಲ್ ಸ್ಟಾಪ್ ಅನ್ನ ಇಡಬಹುದಾ ಅನ್ನೋದಿದೆ. ಇನ್ನೊಂದು ಕಡೆಯಲ್ಲಿ ಈ ಎಲ್ಲ ಪ್ರಕರಣಕ್ಕೆ ಮೂಲವಾಗಿದ್ದ ಸಾಕ್ಷಿ ದೂರುದಾರನಾಗಿ ನಂತರ ಆರೋಪಿಯಾಗಿ ಈಗ ಜೈಲಿನಲ್ಲಿರುವಂತ ಆರೋಪಿ ಚಿನ್ನಯ್ಯ ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ತನ್ನ ಮತ್ತೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನ ನೀಡಿದ್ದಾನೆ. ಮಾಹಿತಿಗಳ ಪ್ರಕಾರವಾಗಿ ಆತ ತನಗಿದ್ರಲ್ಲಿ ಏನೂ ಪಾತ್ರ ಇಲ್ಲ, ತನ್ನನ್ನ ಎಲ್ಲಿಂದನೋ ಕರ್ಕೊಂಡ್ಬಂದ್ರು, ತನಗೆ ಯಾವುದೂ ಗೊತ್ತಿಲ್ಲ, ತನ್ನನ್ನ ಒತ್ತಾಯಪೂರ್ವಕವಾಗಿ ಬಲವಂತವಾಗಿ ಈ ತರ ಮಾಡೋ ಕೇಳಿದ್ರು ಆತರ ಮಾಡ್ದೆ ಅಂತ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಅಂದ್ರೆ ತನ್ನ ಮೊದಲ ಹೇಳಿಕೆ ಇತ್ತಲ್ಲ, ಬುರುಡೆಯನ್ನು ತಗೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಕೊಟ್ಟ ಹೇಳಿಕೆ, ಅದಕ್ಕೆ ತದ್ವಿರುದ್ಧವಾದ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಅನ್ನೋ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣದ ಅಂತ್ಯವನ್ನ ಬೇಗ ಕಾಣಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಗೃಹ ಮಂತ್ರಿಗಳು ಕೊಟ್ಟಿರೋ ಪ್ರತಿಕ್ರಿಯೆ ಪ್ರಕಾರವಾಗಿ ಸಿಬಿಐ ತನಿಖೆ ಅಗತ್ಯ ಇಲ್ಲ, ಆದಷ್ಟು ಬೇಗ ತನಿಖೆಯನ್ನ ಮುಗಿಸಿ ಅಂತ SITಗೆ ಹೇಳಿದ್ದೀವಿ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ SIT ತನಿಖೆಯ ಬಗ್ಗೆ ಮತ್ತು ಅಲ್ಲಿರುವಂತ ಕೆಲವು ಅಧಿಕಾರಿಗಳು ಯಾರು ಸಾಕ್ಷಿಗಳಿದ್ದಾರೆ ಅವರ ಮೇಲೆ ಒತ್ತಡವನ್ನ ಹೇರಿದ್ದು ಮತ್ತು ಅವರನ್ನ ಕೆಟ್ಟದಾಗಿ ನಡ್ಸ್ಕೊಂಡಿರೋ ಬಗ್ಗೆ ಅನೇಕ ಆರೋಪಗಳು ಕೇಳಿ ಬರ್ತಾ ಇದೆ. ಒಡನಾಡಿ ಸಂಸ್ಥೆ ತರದವರು ಈ ತರದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಪ್ರಕರಣ ಅತಿ ಶೀಘ್ರದಲ್ಲೇ ಒಂದು ಮುಕ್ತಾಯದ ಹಂತಕ್ಕೆ ಬರ್ಲಿದ್ಯಾ ಅನ್ನೋ ಪ್ರಶ್ನೆಗಳಿದೆ. ಇವತ್ತಿನ ಬೆಳವಣಿಗೆ ಮತ್ತು ಅಲ್ಲಿ ನಡೀತಿರುವಂತ ಎಲ್ಲ ಬೆಳವಣಿಗೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅನಂತರದಲ್ಲಿ ಹಿರಿಯ ವಕೀಲರಾಗಿರುವ ಬಾಲನ್ ಅವರು ನಮ್ಮನ್ನ ಸೇರ್ಕೊಳ್ತಾರೆ. ಶಿಬಿ, ಕೇಳಿಸ್ತಾ ಇದೆಯಾ ನಿಮ್ಗೆ? ಧ್ವನಿ ಕೇಳಿಸ್ತಾ ಇದ್ರೆ ಇವತ್ತಿನ ಅಪ್ಡೇಟ್ಸ್ ಏನೇನಿದೆ ಶಿಬಿ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಇವತ್ತು ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಎರಡು ಬೆಳವಣಿಗೆಗಳು ನಡೆದಿದೆ. ಒಂದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡಿ ಪುತ್ತೂರು ಸಹಾಯಕ ಕಮಿಷನರ್ ಅವರು ಆದೇಶ ಹೊರಡಿಸಿದ್ದಾರೆ. ಇದರೊಂದಿಗೆ ಸಾಕ್ಷಿ ದೂರುದಾರನಾಗಿ ಬಂದು ಇಡೀ ಪ್ರಕರಣದ ಮೂಲ ವ್ಯಕ್ತಿಯಾಗಿದ್ದ ಚಿನ್ನಯ್ಯ ನ್ಯಾಯಾಲಯಕ್ಕೆ ಬಂದು ಮತ್ತೊಂದು ಹೇಳಿಕೆಯನ್ನು ನೀಡಿದ್ದಾನೆ. ಈ ಹೇಳಿಕೆಯನ್ನು ದಾಖಲಿಸುವ ಕಾರ್ಯವನ್ನು ನ್ಯಾಯಾಲಯ ಇಂದು ಮಾಡಿದೆ. ಆದರೆ ಇಂದು ಸಂಪೂರ್ಣ ಹೇಳಿಕೆ ದಾಖಲಿಸುವ ಕಾರ್ಯ ಪೂರ್ಣಗೊಂಡಿಲ್ಲ ಅಂತ ತಿಳಿದು ಬಂದಿದ್ದು, 25ನೇ ತಾರೀಕು ಆತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಇನ್ನಷ್ಟು ಈ ಬಗ್ಗೆ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವ ಕಾರ್ಯ ನಡೆಸಲಿದೆ. ಅಂದ್ರೆ ಇಡೀ ಹೋರಾಟದ ವಿಚಾರದಲ್ಲಿ, ಸೌಜನ್ಯಪರ ಹೋರಾಟದ ವಿಚಾರದಲ್ಲಿ ಇರಬಹುದು ಅಥವಾ ಈ ಚಿನ್ನಯ್ಯ ಬಂದ ಬಳಿಕ ನಡೆದಿರುವ ಬೆಳವಣಿಗೆಗಳ ಹಿನ್ನೆಲೆ ಇರಬಹುದು, ಇದರ ಎಲ್ಲ ಹಿಂದಿರುವ ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಎಂಬುದು ಬಹುತೇಕ ಸ್ಪಷ್ಟವಾಗಿರುವಂತಹ ವಿಚಾರ. ಯಾಕಂದ್ರೆ ಚಿನ್ನಯ್ಯ ಮೊದಲು ಹೋಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಲ್ಲಿ ಮಾತನಾಡಿ ಆ ಬಳಿಕ ಅವರ ಸಹಾಯವನ್ನು ಪಡೆದುಕೊಂಡೇ ವಕೀಲರುಗಳನ್ನು ಭೇಟಿಯಾದಾಗಲೇ ಇನ್ನೊಂದು ಪ್ರಕ್ರಿಯೆಯನ್ನಾಗಲಿ ನಡೆಸಿದ್ರು. ಅದೇ ರೀತಿ ಸೌಜನ್ಯ ಪರ ಹೋರಾಟದ ಹಿನ್ನೆಲೆ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಅದರ ಹಿಂದಿರುವಂತಹ ಶಕ್ತಿಯಾಗಿದ್ದಾರೆ. ಇಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡುವ ಆದೇಶವನ್ನು ಇದೀಗ ಹೊರಡಿಸಿರುವುದು ಒಂದು ಸಂಚಲನವನ್ನು ಮೂಡಿಸುವ ಕಾರ್ಯವನ್ನು ಮಾಡಿದೆ ಇದೀಗ ಬೆಳ್ತಂಗಡಿ ತಾಲೂಕಿನಲ್ಲಿ.
ಇನ್ನೊಂದು ಮಾಹಿತಿ ಇದೆ, ಚಿನ್ನಯ್ಯ ಮತ್ತು ಆತನ ಪತ್ನಿಯ ಅಕೌಂಟ್ಗೆ ಹಣ ಹಾಕಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತರಿಗೆ SIT notice ಅನ್ನ ಜಾರಿ ಮಾಡಿದೆ ಅಂತ. ಈ ಸುದ್ದಿ ನಿಜಾನ? ನಿಮ್ಗೇನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಈ ಬಗ್ಗೆ ಲಭಿಸುತ್ತಿರುವ ಮಾಹಿತಿಗಳ ಪ್ರಕಾರ ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ಪರವಾಗಿರುವ ಹಲವರನ್ನು ಈಗಾಗಲೇ SIT ಈ ಬಗ್ಗೆ ವಿಚಾರಣೆಗಾಗಿ ಕರೆಸಿಕೊಂಡಿದೆ. ಅಂದ್ರೆ ಹಲವರು ಸಣ್ಣ ಅಮೌಂಟ್ ಮೊತ್ತದ ಅಮೌಂಟ್ ಇರ್ಬೋದು, ಈ ರೀತಿಯಾಗಿ ಹಲವರು ಚಿನ್ನಯ್ಯನ ಪತ್ನಿಯ ಖಾತೆಗೆ ಹಣವನ್ನು ವರ್ಗಾಯಿಸುತ್ತಾರೆ ಎಂಬುದು SIT ತನಿಖೆಯಿಂದ ತಿಳಿದು ಬಂದಿರುವಂತಹ ಮಾಹಿತಿ. ಈ ಹಿನ್ನೆಲೆಯಲ್ಲಿ ಇವರನ್ನು ಕರೆದು ಈ ಬಗ್ಗೆ ವಿಚಾರಣೆ ನಡೆಸುವ ಕಾರ್ಯವನ್ನು SIT ಕಳೆದ 2 ದಿನಗಳಿಂದ ಮಾಡ್ತಾ ಇದೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮೊತ್ತದ ಹಣವನ್ನು ವರ್ಗಾವಣೆ ಮಾಡಲಾಗಿದೆ ಎಂಬುದು ಲಭಿಸುತ್ತಿರುವಂತಹ ಮಾಹಿತಿ. ಅದು ಒಬ್ಬನೇ ಈ ಹಣವನ್ನು ವರ್ಗಾವಣೆ ಮಾಡಿಲ್ಲ, ಹಲವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ.
ಶಿವೀಗ ಸೌಜನ್ಯ ಕುಟುಂಬ, ವಿಠಲ್ ಗೌಡ ಮತ್ತು ಸೌಜನ್ಯ ತಾಯಿ ಕುಸುಮಾವತಿ ಅವರು, ಅವ್ರ ನಿಲುವೇನಾಗಿದೆ? ಒಂದು SIT ಅವ್ರು ದೂರು ದಾಖಲು ಮಾಡಿದ್ರು, ತಮ್ಮ ಮಗಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಈತನಿಗೆ ಗೊತ್ತು ಅಂತ. ಅದಕ್ಕೆ ಪೂರಕವಾಗಿ ಕೆಲವು ವಿಡಿಯೋಗಳು, ಆತ ತಿಮರೋಡಿ ಅವರ ಜೊತೆ ಮಾತನಾಡ್ತಿದ್ದಂತ ವಿಡಿಯೋಗಳು ಸುಮಾರು ಪಾರ್ಟ್ ವೈಸ್ ಅದು ಹೊರಗಡೆ ಬಿತ್ತು. ಇವೆಲ್ಲ ಸೌಜನ್ಯ ಸಾವಿನ ಸುತ್ತ ಕುರಿತಿರೋದ್ರಿಂದ ಅವರ ನಿಲುವೇನಾಗಿರುತ್ತೆ? ಕೋರ್ಟ್ ಅನ್ನ ಅಪ್ರೋಚ್ ಮಾಡೋ ಸಾಧ್ಯತೆ ಇದೆಯಾ? ಈ ಬಗ್ಗೆ ಏನಾದ್ರೂ ಬೆಳವಣಿಗೆಗಳಾಗ್ತಾ ಇದೆಯಾ ಶಿಬಿ?
ಅಂದ್ರೆ ಸೌಜನ್ಯ ಪ್ರಕರಣವನ್ನು SIT ತನಿಖೆಗೆ ತೆಗೆದುಕೊಳ್ಳುವುದಿಲ್ಲ ಎಂಬುದು ಬಹುತೇಕ ಖಚಿತವಾದಂತಹ ವಿಚಾರ. ಅಂದ್ರೆ ನೇರವಾಗಿ ಅವರದನ್ನು ತನಿಖೆಗೆ ತೆಗೆದುಕೊಳ್ಳುವುದಕ್ಕೆ ಅವಕಾಶಗಳು ಇರುವುದಿಲ್ಲ. ಯಾಕಂದ್ರೆ ಇದು ನ್ಯಾಯಾಲಯದಲ್ಲಿ ಒಂದು ಬಾರಿ ಆರೋಪಿಯನ್ನು ಗುರುತಿಸಿ ತೀರ್ಪು ಬಂದಂತಹ ಪ್ರಕರಣ ಆಗಿರುವುದರಿಂದ ಈ ಪ್ರಕರಣವನ್ನು ರೀಓಪನ್ ಮಾಡಬೇಕಾದ್ರೆ ಯಾವುದಾದ್ರೂ ನ್ಯಾಯಾಲಯದ ಆದೇಶ ಅಗತ್ಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಹೇಳಿಕೆಗಳು ಬಹಿರಂಗಗೊಂಡಿದೆ. ಒಡನಾಡಿ ಸಂಸ್ಥೆಯ ವತಿಯಿಂದ ಅವರ ಮೂಲಕವಾಗಿ ಇನ್ನೊಬ್ಬರು ಮಹಿಳೆ ಬಂದು SIT ಮುಂದೆ ಹೇಳಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ SITಯ ಕೆಲವು ಅಧಿಕಾರಿಗಳು ಅವರನ್ನು ಸರಿಯಾಗಿ ನಡೆಸಿಕೊಂಡಿಲ್ಲ ಎಂಬ ಬಗ್ಗೆ ಕೂಡ ದೂರುಗಳು ಕೇಳಿ ಬಂದಿತ್ತು. ಇದಾದ ಬಳಿಕ ಚಿನ್ನಯ್ಯನ ಹಲವು ವಿಡಿಯೋಗಳ ತುಣುಕುಗಳು ಈಗಲೂ ಪ್ರತಿನಿತ್ಯ ಈ ಹಲವು ವಿಡಿಯೋ ತುಣುಕುಗಳು ಬಹಿರಂಗವಾಗ್ತಾ ಇದೆ. ಈ ವಿಡಿಯೋ ತುಣುಕುಗಳಲ್ಲಿ ಈತ ಸೌಜನ್ಯ ಪ್ರಕರಣದ ಬಗ್ಗೆ ಹಲವು ಮಾಹಿತಿಗಳನ್ನು ಹೊರಗೆ ಹೇಳ್ತಾ ಇದ್ದಾನೆ. ಈ ಹಿನ್ನೆಲೆಯಲ್ಲಿ ಇವರು ನ್ಯಾಯಾಲಯವನ್ನು ಸಂಪರ್ಕಿಸಿ ಅಥವಾ ನ್ಯಾಯಾಲಯಕ್ಕೆ ದೂರು ದಾಖಲಿಸುವಂತಹ ಕಾರ್ಯವನ್ನು ಮಾಡ್ತಾರೆ ಎಂಬುದರ ಬಗ್ಗೆ ಇನ್ನು ಯಾವುದೇ ಸ್ಪಷ್ಟವಾದ ಮಾಹಿತಿಗಳು ಬಂದಿಲ್ಲ. ಈ ಸೌಜನ್ಯಪರ ಹೋರಾಟಗಾರರ ಸಭೆಗಳೇನಾದರೂ ನಡೆದು ಆ ಬಳಿಕ ಈ ಬಗ್ಗೆ ತೀರ್ಮಾನ ಬರುವ ಸಾಧ್ಯತೆ ಇದೆ. ಕುಟುಂಬದವರು ಕೂಡ ಈ ಬಗ್ಗೆ ಯಾವುದೇ ಅಧಿಕೃತವಾದ ಹೇಳಿಕೆಯನ್ನು ಈವರೆಗೂ ನೀಡಿಲ್ಲ.
ಓಕೆ, ಈಗ ಇನ್ನೊಂದ್ ಕಡೆಯಲ್ಲಿ ಏನಾಗ್ತಿದೆ ಶಿಬಿ, ಪ್ರಕರಣ ಮುಗಿಯೋ ಹಂತಕ್ಕೆ ಬಂದು ತಲುಪಿದೆ, ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸತ್ತಾ SIT ಅತಿ ಶೀಘ್ರದಲ್ಲಿ ಅನ್ನೋ ಪ್ರಶ್ನೆ ಇದೆ. ಆ ಪ್ರಶ್ನೆ ಪೂರಕವಾಗಿ ಇವತ್ತು ಗೃಹ ಮಂತ್ರಿಗಳ ಉತ್ತರ ಇತ್ತು, ಅತ್ಯಂತ ಬೇಗ ಅಂದ್ರೆ ಶೀಘ್ರದಲ್ಲಿ ಮುಗಿಸಿ ಅಂತ ನಾವು ಅವರಿಗೆ ತಿಳಿಸಿದೀವಿ ಅಂತ. ನಿಮಗೆ ಗಮನಿಸಿದಂತೆ ಈಗ ನಡೀತಿರುವ ತನಿಖೆ ಮತ್ತು SIT ಅಧಿಕಾರಿಗಳ ನಿಲುವು ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸುವ ಪ್ರಯತ್ನದಲ್ಲಿದ್ದಾರಾ, ಅದು ಒಂದು ಹಂತಕ್ಕೆ ಮುಗಿದಿದೆ ಅಂತ ಅನ್ಸುತ್ತಾ? ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಇದೆ?
ಅಂದ್ರೆ ಈ ಇಡೀ ಪ್ರಕರಣದಲ್ಲಿ ಮೂಲ ದೂರುದಾರನಾಗಿದ್ದವ ಚಿನ್ನಯ್ಯ, ಸಾಕ್ಷಿ ದೂರುದಾರನಾಗಿ ಬುರುಡೆಯೊಂದಿಗೆ ಬಂದ ಚಿನ್ನಯ್ಯ. ಆದ್ರೆ ಚಿನ್ನಯ್ಯ ಇದೀಗ ತನ್ನ ಹೇಳಿಕೆಯಿಂದ ಸಂಪೂರ್ಣವಾಗಿ ಹಿಂದೆ ಸರಿದಿದ್ದಾನೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಆತ ಇವತ್ತು ನೀಡಿರುವಂತದ್ದು ಒಂದು ತಪ್ಪೊಪ್ಪಿಗೆ ಹೇಳಿಕೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದ್ರೆ ಆರಂಭದಲ್ಲಿ ಚಿನ್ನಯ್ಯ ಏನು ನ್ಯಾಯಾಧೀಶರ ಮುಂದೆ ಮುಚ್ಚಿದ ಕೊಠಡಿಯಲ್ಲಿ ಏನು ಹೇಳಿಕೆ ನೀಡಿದ್ದ, ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಹೇಳಿಕೆ ನೀಡಿದ್ದಾನೆ. ಈ ಹೇಳಿಕೆಗೆ ಬದ್ಧನಿಲ್ಲ ಎಂಬುದನ್ನು ಇವತ್ತು ತಿಳಿಸಿದ್ದಾನೆ ಎಂಬುದು ಲಭಿಸ್ತಾ ಇರುವಂತಹ ಮಾಹಿತಿ. ಆತ ಮೂಲ ದೂರುದಾರನ ಹೇಳಿಕೆಯೇ ತಪ್ಪಾಗಿ ದಾಖಲಾಗಿದೆ ಅಥವಾ ಆತ ಅದನ್ನು ಸುಳ್ಳು ಹೇಳಿದ್ದಾನೆ ಎಂಬುದನ್ನು ಆತನೇ ಹೇಳಿಕೊಂಡ ಬಳಿಕ ಈ ಪ್ರಕರಣಕ್ಕೆ ಎಷ್ಟು ಬಲವಿರುತ್ತದೆ ಎಂಬುದು ಒಂದು ಪ್ರಮುಖವಾದ ವಿಚಾರವಾಗಿದೆ. ಹೈಕೋರ್ಟ್ನಲ್ಲಿ ನಡೆಯುತ್ತಿರುವ ವಿಚಾರಣೆಯಲ್ಲಿ ಕೂಡ ಇದೇ ವಿಚಾರ ಗಮನಕ್ಕೆ ಬಂದಿತ್ತು. ಅಂದ್ರೆ ಮೂಲ ಹೇಳಿಕೆಯನ್ನು ನೀಡಿದ ವ್ಯಕ್ತಿಯೇ ಅದಕ್ಕೆ ಬದ್ಧನಾಗಿಲ್ಲ ಅಂದ ಮೇಲೆ ಅದನ್ನು ನೋಡಿದವರು ಇನ್ನೊಬ್ಬರು ಹೇಳುವ ಹೇಳಿಕೆಗಳನ್ನು ಎಷ್ಟು ತೆಗೆದುಕೊಳ್ಳಬೇಕು ಎಂಬ ವಿಚಾರ ಕೂಡ ನ್ಯಾಯಾಲಯದ ಮುಂದೆ ಬಂದಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ SIT ಅವರು ಈ ಒಂದು ಪ್ರಕರಣವನ್ನು ಬಹುತೇಕ ಅವರು ಚಿನ್ನಯ್ಯನ ಮೂಲಕ ಬಂದಿರುವಂತಹ ಪ್ರಕರಣ ಏನಿದೆ, ಚಿನ್ನಯ್ಯ ತಂದಿರುವಂತಹ ಪ್ರಕರಣ ಏನಿದೆ, ಇದರ ತನಿಖೆಯನ್ನು ಬಹುತೇಕ ಪೂರ್ಣಗೊಳಿಸಿರುವಂತೆ ಕಾಣ್ತಾ ಇದೆ. ಆದರೆ ಇನ್ನೂ ಹಲವು ವಿಚಾರಗಳು SIT ಮುಂದೆ ಹಾಗೆ ಬಾಕಿ ಉಳಿದಿದೆ. ಸೌಜನ್ಯ ಪ್ರಕರಣವನ್ನು SIT ತನಿಖೆಗೆ ತೆಗೆದುಕೊಳ್ಳುವುದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದೆ. ಆದರೆ ಹಲವಾರು ತಲೆಬುರುಡೆಗಳು, ಅವಶೇಷಗಳು ಏನು ನೇತ್ರಾವತಿ ಸ್ನಾನಘಟ್ಟದ ಸಮೀಪವಿರುವ ಬಂಗ್ಲೆಗುಡ್ಡೆಯಲ್ಲಿ ಪತ್ತೆಯಾಗಿದೆ. ಈ ಪ್ರಕರಣವನ್ನು ಏನು ಮಾಡಬೇಕು ಎಂಬುದು ಒಂದು ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಇದರ ತನಿಖೆಯನ್ನು ಯಾರು ನಡೆಸಬೇಕು? SIT ತಂಡವೇ ಅದರ ತನಿಖೆಯನ್ನು ಕೈಗೊಳ್ಳುವುದಾದ್ರೆ ಇದು ಇನ್ನಷ್ಟು ದಿನ ಮುಂದುವರಿಯಲೇಬೇಕಾದ ಅಗತ್ಯವಿರ್ತದೆ. ಯಾಕಂದ್ರೆ ಇದನ್ನು ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಸಣ್ಣ ಸುಳಿವು ಸಿಕ್ಕಿದೆ, ಇನ್ನೊಂದು ಸಣ್ಣ ID card ನ ತುಂಡು ಸಿಕ್ಕಿದೆ ಎಂಬುದು ಬಿಟ್ರೆ ಉಳಿದ ವಿಚಾರಗಳ ಬಗ್ಗೆ ಯಾವುದೇ ಮಾಹಿತಿಗಳು SITಗಿಲ್ಲ. ಅಂದ್ರೆ ಇದರ ಬಗ್ಗೆ ಪ್ರಾಥಮಿಕ FIR ಕೂಡ ದಾಖಲಾಗಿರುವುದಿಲ್ಲ. ಆದ್ದರಿಂದ ಈ ವಿಚಾರಗಳು ಮತ್ತು ಅದೇ ರೀತಿ ಇನ್ನೊಂದೆರಡು ವಿಚಾರಗಳೇನೆಂದ್ರೆ ಪದ್ಮಲತಾ ಪ್ರಕರಣ ಮತ್ತು ಆನೆ ಮಾವುತ ಮತ್ತು ಸಹೋದರಿಯ ಕೊಲೆ ಪ್ರಕರಣ, ಈ ಎರಡು ಪ್ರಕರಣಗಳಲ್ಲಿ SIT ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಎಂಬುದನ್ನು ಕೂಡ ನಾವು ಕಾದು ನೋಡ್ಬೇಕು.
ಧನ್ಯವಾದ ಶಿಬಿ, ಇವತ್ತಿನ ಅಪ್ಡೇಟ್ ಅನ್ನ ನಮ್ಗೆ ಕೊಟ್ಟಿದ್ದಕ್ಕಾಗಿ thank you.